Prasthutha News and ವ್ಯೂಸ್ಗೆ ಸ್ವಾಗತ. ನಾನು ಬಶೀರ್ ಅಡ್ಯನಡ್ಕ. ಬಜೆಟ್ ಮೇಲೆ ಲೋಕಸಭೆಯ ವಿಪಕ್ಷ ನಾಯಕ ಮಾತನಾಡುತ್ತಾರೆ ಅಂದ್ರೆ ಅಲ್ಲಿ ಪ್ರಧಾನಮಂತ್ರಿಯು ಉಪಸ್ಥಿತರಿರಬೇಕು. ವಿಪಕ್ಷ ನಾಯಕರು ಭಾಷಣದಲ್ಲಿ ಎತ್ತುವ ಪ್ರಶ್ನೆಗಳಿಗೆ ಉತ್ತರ ಕೊಡಬೇಕಾದ ಜವಾಬ್ದಾರಿ ಪ್ರಧಾನಿ ಮೇಲಿದೆ. ಹಾಗೆ ಪ್ರಧಾನಿಯವರ ಭಾಷಣಕ್ಕೆ ವಿಪಕ್ಷ ನಾಯಕರು ಹಾಜರಿರಬೇಕು. ಇದು ಸದನದ ಸಂಪ್ರದಾಯ. ಆದರೆ ಈಗ ವಿಪಕ್ಷ ನಾಯಕ Rahul Gandhi ಕಲಾಪದಲ್ಲಿ ಭಾಷಣ ಮಾಡ್ತಾರೆ ಅಂದ್ರೆ ಅಲ್ಲಿ BJP ಮತ್ತು ಪ್ರಧಾನಮಂತ್ರಿ ಹೆದರುವಂತಾಗಿದೆ. ವಿಪಕ್ಷ ನಾಯಕರಾಗಿ Rahul Gandhi ಎಂತಹ ಕಮಾಲ್ ಮಾಡಿದ್ದಾರೆ ಅಂದ್ರೆ ಅವರ ಮಾತಿನ ಹೊಡೆತದಿಂದ ಬಚಾವಾಗ್ಲೂ ಮೋದಿ ಮತ್ತು BJP ಸದಸ್ಯರು ಹೆಣಗಾಡುವಂತಾಗಿದೆ. ಅದೇ ಕಾರಣಕ್ಕೆ ನಿನ್ನೆ Rahul Gandhi ಭಾಷಣದ ವೇಳೆ ಲೋಕಸಭೆ ಕಲಾಪದಲ್ಲಿ ಮೋದಿಯವರು ನಾಪತ್ತೆಯಾಗಿದ್ರು. Rahul Gandhi ಭಾಷಣ ಇದೆ ಎಂಬ ಕಾರಣಕ್ಕೆ ಮೋದಿಯವರು ಲೋಕಸಭೆಗೆ ಚಕ್ಕರ್ ಹಾಕಿದ್ರು. ಲೋಕಸಭೆಗೆ ಗೈರಾಗಲೇಬೇಕಾದಂತಹ ಯಾವುದೇ ಮುಖ್ಯ ಕೆಲಸ ಇಲ್ಲದಿದ್ರೂ ಕೂಡ ಮೋದಿಯವರು ಅಧಿಕೃತ ವಿಪಕ್ಷ ನಾಯಕ ಮಾತಾಡಬೇಕಾದ್ರೆ ಸದನಕ್ಕೆ ಗೈರು ಹಾಜರಾಗಿದ್ರು. ಇದು ಉದ್ದೇಶಪೂರ್ವಕವಾಗಿಯೇ ಮೋದಿಯವರು ಗೈರಾದಂತೆ ಕಂಡಿದೆ. ಇನ್ನು ಮುಂದೆಯೂ ನಾನು ಭಾಷಣ ಮಾಡಬೇಕಾದರೆ ಮೋದಿಯವರು ಸದನಕ್ಕೆ ಬರಲ್ಲ ಎಂದು Rahul Gandhi ಕೂಡ ಭವಿಷ್ಯ ಹೇಳಿದ್ದಾರೆ. ಅಷ್ಟರ ಮಟ್ಟಿಗೆ Rahul Gandhi ಮೋದಿಯವರನ್ನ ಕಾಡ್ತಾ ಇದ್ದಾರೆ ಎಂಬುದು ಸ್ಪಷ್ಟವಾಗಿದೆ.
आपके प्रधानमंत्री की कॉन्फिडेंस को हमने उड़ा दिया। मतलब आपके प्रधानमंत्री भाषण में आ ही नहीं पा रहे। और मैं आपको एडवांस में बता देता हूं, मेरे भाषण में कभी नहीं आएंगे।
ಈ ದೇಶ ಪ್ರಧಾನಿ ಮೋದಿಯವರನ್ನ ಮಾತಿನ ಮಲ್ಲ ಎಂದು ಕರೆಯುತ್ತೆ. ಆದರೆ ಅವರ ಮಾತುಗಳು ಈಗ ಕೇವಲ ಪೇಲವ ಅನಿಸುತ್ತೆ. ಮೋದಿಯವರ ಬುರುಡೆ ಮಾತುಗಳನ್ನ ಕೇಳಿ ಕೇಳಿ ಈ ದೇಶಕ್ಕೆ ಸಾಕಾಗಿದೆ. ಹೀಗಾಗಿ ಈ ದೇಶ ಈಗ ಬೇರೆಯವರ ಮಾತುಗಳನ್ನ ಆಲಿಸ್ತಾ ಇದೆ. ಅದರಲ್ಲೂ Rahul Gandhi ಯ ಮಾತುಗಳು ಈಗ ದೇಶದ ಗಮನ ಸೆಳೆಯುತ್ತಾ ಇದೆ. Rahul Gandhi ಈಗ ಮಾತುಗಾರನಾಗಿ ದೇಶದ ಮುಂದೆ ಗುರುತಿಸಿಕೊಂಡಿದ್ದಾರೆ. ಯಾವ Rahul Gandhi ಮಾತುಗಳನ್ನ BJP ಯ ಪಡೆ ವ್ಯಂಗ್ಯ ಮಾಡಲು ಬಳಸ್ತಾ ಇತ್ತು, ಅದೇ BJP ಪಡೆ ಈಗ Rahul Gandhi ಮಾತುಗಳಿಂದ ಹೇಗೆ ಬಚಾವಾಗೋದು ಅಂತ ಚಿಂತೆಗೆ ಬಿದ್ದಿದೆ. Rahul Gandhi ಅವರು ಲೋಕಸಭೆಯ ವಿಪಕ್ಷ ನಾಯಕರಾದ ಬಳಿಕ ಈ ದೇಶ ಅವರ ಮಾತುಗಳನ್ನ ಆಲಿಸ್ತಾ ಇದೆ. ನೀವು ಸಂಸತ್ ಟಿವಿಯಲ್ಲಿ ಅಪ್ಲೋಡ್ ಆಗಿರುವ Rahul Gandhi ಅವರ ಭಾಷಣಗಳನ್ನೊಮ್ಮೆ ನೋಡಿ. ರಾಷ್ಟ್ರಪತಿ ಭಾಷಣದ ವೇಳೆ Rahul Gandhi ಭಾಷಣ ಸೋಷಿಯಲ್ ಮೀಡಿಯಾ ಮತ್ತು ಮುಖ್ಯವಾಹಿನಿಯ ಮೀಡಿಯಾಗಳಲ್ಲಿ ಎಷ್ಟು ಸದ್ದು ಮಾಡಿತ್ತು, ಹಾಗೆ ಸಂಸತ್ ಟಿವಿಯಲ್ಲೂ Rahul Gandhi ಭಾಷಣ ದೊಡ್ಡ ಸದ್ದು ಮಾಡಿದೆ. ಸಂಸತ್ ಟಿವಿಯ ಯೂಟ್ಯೂಬ್ ಚಾನೆಲ್ನಲ್ಲಿ ಅಪ್ಲೋಡ್ ಆಗಿರುವ Rahul Gandhi ಅವರ ಆ ಭಾಷಣ ಹದಿನಾರು ಲಕ್ಷಕ್ಕೂ ಅಧಿಕ ವೀಕ್ಷಣೆ ಪಡೆದುಕೊಂಡಿದೆ. ಆದರೆ ಮೋದಿಯವರ ಭಾಷಣ ಒಂದು ಲಕ್ಷ ವೀಕ್ಷಣೆ ಕೂಡ ಪಡೆದಿಲ್ಲ, ಕೇವಲ ಎಂಬತ್ತು ಸಾವಿರ ವೀಕ್ಷಣೆ ಪಡೆದಿದೆ. ಎಲ್ಲಿಯ ಹದಿನಾರು ಲಕ್ಷ, ಎಲ್ಲಿಯ ಎಂಬತ್ತು ಸಾವಿರ?
ಇದರಲ್ಲೇ ಗೊತ್ತಾಗುತ್ತೆ ಈ ದೇಶದ ಜನರೀಗ ಮೋದಿಗಿಂತ Rahul Gandhi ಮಾತಿಗೆ ಕಿವಿ ಕೊಡ್ತಾರೆ ಅಂತ. ಅದೇ ಕಾರಣಕ್ಕೆ ಬಜೆಟ್ ಅಧಿವೇಶನದ ಆರಂಭದಲ್ಲಿ Rahul Gandhi ಅವರು ನೀಟ್ ಬಗ್ಗೆ ಮಾತನಾಡಿದ್ದ ವಿಡಿಯೋ ಸಂಸತ್ ಟಿವಿಯ ಯೂಟ್ಯೂಬ್ ಚಾನೆಲ್ನಲ್ಲಿ ಅಪ್ಲೋಡ್ ಆಗಲೇ ಇಲ್ಲ. ಆ ದಿನ ಯಾರೆಲ್ಲ ಮಾತನಾಡಿದ್ರೋ ಅವರ ವಿಡಿಯೋಗಳು ಅಪ್ಲೋಡ್ ಆಗಿದೆ. ಆದರೆ ರಾಹುಲ್ ಗಾಂಧಿಯ ವಿಡಿಯೋ ಅಪ್ಲೋಡ್ ಆಗಿರಲಿಲ್ಲ. ಇದರಲ್ಲಿ ಯಾರ ಕೈವಾಡ ಇದೆ ಅಂತ ನಾನು ಬಿಡಿಸಿ ಹೇಳಬೇಕಾಗಿಲ್ಲ. ಬಳಿಕ ನಿನ್ನೆಯ Rahul Gandhi ಭಾಷಣ, ಆ ವಿಡಿಯೋ ಹೇಗೋ ಅಪ್ಲೋಡ್ ಆಗಿದೆ. ಈ ವಿಡಿಯೋ ಕೂಡ ಲಕ್ಷಾಂತರ ವೀಕ್ಷಣೆ ಪಡೆದಿದೆ. ಈಗಾಗಲೇ ಮೂರುವರೆ ಲಕ್ಷ ವೀಕ್ಷಣೆ ಪಡೆದಿದೆ. ಕಳೆದ ಅಧಿವೇಶನದ ಮತ್ತು ಈ ಅಧಿವೇಶನಕ್ಕೆ ಸಂಬಂಧಿಸಿ ಸಂಸತ್ ಟಿವಿ ಮತ್ತು ಇತರೆ ವಾಹಿನಿಗಳಲ್ಲಿ ಅತಿ ಹೆಚ್ಚು ವೀಕ್ಷಣೆ ಪಡೆದಿರುವುದು ಕೂಡ Rahul Gandhi ಅವರ ಭಾಷಣ. ಕಳೆದ ಬಾರಿಯ ಅಧಿವೇಶನದ ಭಾಷಣದಂತೆ ಬಜೆಟ್ ಅಧಿವೇಶನದ ನಿನ್ನೆಯ Rahul Gandhi ಭಾಷಣ ಕೂಡ ಅಮೋಘವಾಗಿತ್ತು. ಕಳೆದ ಸಲ ಶಿವನ ರೂಪಕದ ಮೂಲಕ ಮೋದಿ ಸರ್ಕಾರವನ್ನ ಮಾತಿನಲ್ಲೇ ಚೆಂಡಾಡಿದ Rahul Gandhi ಅವರು ನಿನ್ನೆ ಚಕ್ರವ್ಯೂಹದ ರೂಪಕದ ಮೂಲಕ ಮೋದಿ ಸರ್ಕಾರವನ್ನ ಮಾತಿನಲ್ಲೇ ಹೊಡೆದಾಕಿದ್ರು. Rahul Gandhi ಅವರು ನಿನ್ನೆ ಕೂಡ ಸಿಕ್ಸರ್ ಮೇಲೆ ಸಿಕ್ಸರ್ ಹೊಡೆದಿದ್ರು. ಅದಕ್ಕೆ BJP ತಡೆಯೊಡ್ಡಿದ್ರು. ಅವರ ಭಾಷಣದ ಫಾರ್ಮ್ ಅನ್ನ ತಡೆಯಲು ಅವರಿಂದ ಸಾಧ್ಯ ಆಗಿಲ್ಲ. ಅಂಪೈರ್ ಆಗಿದ್ದ ಸ್ಪೀಕರ್ ಕೂಡ ರಾಹುಲ್ ಗಾಂಧಿಯ ಮಾತಿನ ಭರ್ಜರಿ ಆಟಕ್ಕೆ ಬ್ರೇಕ್ ಹಾಕಲು ಟ್ರೈ ಮಾಡಿದ್ರು. ಆದ್ರೆ ಅವರಿಂದಲೂ ಅದು ಸಾಧ್ಯವಾಗಿಲ್ಲ. ಸಿಕ್ಸ್ ಮೇಲೆ ಸಿಕ್ಸ್ ಬಾರಿಸಿ Rahul Gandhi ತನ್ನ ಐವತ್ತು ನಿಮಿಷಗಳ ಭರ್ಜರಿ ಭಾಷಣದಲ್ಲಿ ಸ್ವಲ್ಪನೂ ಆಯಾಸಗೊಂಡಿರಲಿಲ್ಲ. ಆದರೆ ಅವರ ಮಾತಿನ ಏಟಿಗೆ BJP ಸಂಸದರು ಹೈರಾಣಾಗಿದ್ರು. ಎಲ್ಲಿಯವರೆಗೆ ಅಂದ್ರೆ Rahul Gandhi ಅವರ ಮಾತಿಗೆ ಈ ದೇಶದ ಹಣಕಾಸು ಸಚಿವೆ ಹಣೆ ಹಣೆ ಚಚ್ಚಿಕೊಳ್ಳುವಂತಾಯಿತು. ಬಹುಶಃ ಮೋದಿ ಅವರು ನಿನ್ನೆ ಹಾಜರಿದ್ದಿದ್ರೆ ಅವರು ಸದನ ಬಿಟ್ಟು ಓಡಿ ಹೋಗ್ತಿದ್ರೇನೋ. ಯಾಕಂದ್ರೆ Rahul Gandhi ಅವರ ಭಾಷಣ ಅಷ್ಟೊಂದು ತೀಕ್ಷ್ಣವಾಗಿತ್ತು. ಅವರ ಮೊಣಚು ಮಾತುಗಳು ಮೋದಿ ಸರ್ಕಾರವನ್ನ ಚುಚ್ಚಿತ್ತು. ಅವರ ಮಾತುಗಳು ಧೈರ್ಯದಿಂದ ಕೂಡಿತ್ತು, ಸತ್ಯದಿಂದ ಕೂಡಿತ್ತು, ಅದರಲ್ಲಿ ವಾಸ್ತವ ಇತ್ತು. ಅವರ ಮಾತುಗಳು ಈ ದೇಶದ ಇಂದಿನ ವಾಸ್ತವ ಸ್ಥಿತಿಗೆ ಹಿಡಿದ ಕನ್ನಡಿಯಾಗಿತ್ತು. Rahul Gandhi ಅವರ ಚಕ್ರವ್ಯೂಹದ ರೂಪಕ ಅಮೋಘವಾಗಿತ್ತು. ಚಕ್ರವ್ಯೂಹಕ್ಕೆ ಪದ್ಮವ್ಯೂಹ ಎಂಬ ಮತ್ತೊಂದು ಹೆಸರಿದೆ. ಪದ್ಮ ಎಂದ್ರೆ ಕಮಲ, BJP ಯ ಚಿಹ್ನೆಯು ಕೂಡ ಕಮಲ. ಆ ಕಮಲದ ಚಕ್ರವ್ಯೂಹ ಹೇಗೆ ದೇಶವನ್ನ ಬರ್ಬಾದ್ ಮಾಡ್ತಾ ಇದೆ ಎಂದು Rahul Gandhi ಬಿಡಿಸಿಟ್ಟ ರೀತಿ ಸೂಪರ್ ಆಗಿತ್ತು.
अभिमन्यु को चक्रव्यूह में फंसाकर, ट्रैप कर कर छह लोगों ने मारा। चक्रव्यूह होता है स्पीकर सर, वो कमल के फूल के शेप में होता है। इक्कीसवीं सदी में एक नया चक्रव्यूह तैयार हुआ है, वो भी लोटस की शेप में है सर। सर आज भी चक्रव्यूह के बीच में छह लोग हैं। तो जैसे उस टाइम छह लोग कंट्रोल करते थे, वैसे आज भी छह लोग कंट्रोल कर रहे हैं। चक्रव्यूह को Narendra Modi जी, अमित शाह जी, मोहन भागवत जी, अजीत डोभाल जी, अंबानी और अदानी जी कंट्रोल कर रहे हैं।
ಹೇಗೆ ಮಹಾಭಾರತದಲ್ಲಿ ಆರು ಜನರು ಸೇರಿ ಅಭಿಮನ್ಯುವನ್ನ ಚಕ್ರವ್ಯೂಹದಲ್ಲಿ ಸಿಲುಕಿಸಿಕೊಂಡ್ರು, ಅದೇ ರೀತಿ ಇಂದು ಆರು ಜನರು ಸೇರ್ಕೊಂಡು ಭಾರತವನ್ನ ಚಕ್ರವ್ಯೂಹದಲ್ಲಿ ಸಿಲುಕಿಸಿ ದೇಶವನ್ನ ಲಗಾಡಿ ತೆಗೆದಿರುವುದನ್ನ ಅವರು ಸುಂದರವಾಗಿ ನಿರೂಪಿಸಿದರು.
ಆರು ಜನರಂದ್ರೆ ಮೋದಿ, ಅಮಿತ್ ಶಾ, ಮೋಹನ್ ಭಾಗವತ್, ಅಜಿತ್ ದೋವಲ್, ಅಂಬಾನಿ, ಅದಾನಿ ಇವರೆಲ್ಲರ ಹೆಸರೆತ್ತಿಕೊಂಡೇ ಮೋದಿ ಸರ್ಕಾರದ ಚಕ್ರವ್ಯೂಹವನ್ನ Rahul Gandhi ಧ್ವಂಸ ಮಾಡಿದ್ರು. ನಿನ್ನೆ ಲೋಕಸಭೆಯಲ್ಲಿ Rahul Gandhi ಹೇಗೆ ಕಂಡ್ರು ಗೊತ್ತಾ? ಚಕ್ರವ್ಯೂಹವನ್ನ ಭೇದಿಸಿದ ಅರ್ಜುನನಂತೆ ಅವರು ಕಂಗೊಳಿಸಿದರು. ಕೊನೆಗೆ ಅವರ ಮಾತುಗಳಿಂದ ಮೋದಿ ಪಡೆಯೇ ಚಕ್ರವ್ಯೂಹದಲ್ಲಿ ಸಿಕ್ಕಾಕಿಕೊಂಡಂತಾಗಿದೆ. ಇನ್ನೊಂದು ಪ್ರಮುಖ ವಿಚಾರವನ್ನ Rahul Gandhi ಎತ್ತಿದ್ದಾರೆ. ಹೇಗೆ ಈ ದೇಶದ ಎರಡ್ ಮೂರು ಪರ್ಸೆಂಟ್ ಜನರು ಇಡೀ ದೇಶದ ಬಜೆಟ್ ತಯಾರಿಸ್ತಾರೆ ಮತ್ತು ಅದನ್ನ ಕೇವಲ ಎರಡ್ ಮೂರು ಪರ್ಸೆಂಟ್ ಜನರಿಗೆ ಹಂಚುತ್ತಾ ಇದ್ದಾರೆ ಎಂಬುದನ್ನ ಒಂದೇ ಒಂದು ಪೋಸ್ಟರ್ ಮೂಲಕ ತಿಳಿಸ್ಕೊಟ್ಟಿದ್ದಾರೆ.
ये देखिए सर, मैं ये फोटो समझाना चाह रहा हूं सर। इसमें ये जो बजट का जो हलवा है सर, ये बट रहा है और इस फोटो में सर मुझे एक ओबीसी अफसर नहीं दिख रहा, एक आदिवासी अफसर नहीं दिख रहा, एक दलित अफसर नहीं दिख रहा है मुझे। ये हो क्या रहा है सर? सर देश का हलवा बट रहा है सर और इसमें तिहत्तर परसेंट का एक है ही नहीं सर। ये आप लोग हलवा खा रहे हो और बाकी देश को हलवा मिल ही नहीं रहा है। मैं देख रहा हूं सर, सरकार हलवा बांटती जाती है, बांटती जाती है, बांटती जाती है। बांटता कौन है? वही दो तीन परसेंट लोग। और बंटता किसको है? वही दो तीन परसेंट लोग। बीस अफसरों ने हिंदुस्तान का बजट तैयार किया है। हिंदुस्तान का जो हलवा है बीस लोगों ने बांटने का काम किया है। उन बीस लोगों में से नब्बे परसेंट लोगों में से सिर्फ दो हैं। देश में तकरीबन तिहत्तर परसेंट दलित, आदिवासी और पिछड़े वर्ग के लोग हैं और सच्चाई है कि इनको कहीं भी जगह नहीं मिलती है।
ಬಜೆಟ್ ತಯಾರಿಸಿರುವ ಹಣಕಾಸು ಇಲಾಖೆಯ ಇಪ್ಪತ್ತು ಮಂದಿ ಉನ್ನತ ಅಧಿಕಾರಿಗಳಲ್ಲಿ ಕೇವಲ ಇಬ್ಬರಷ್ಟೇ ಹಿಂದುಳಿದ ವರ್ಗಕ್ಕೆ ಸೇರಿದವರು, ಉಳಿದವರೆಲ್ಲರೂ ಮೇಲ್ವರ್ಗದವರು ಅಂತ Rahul Gandhi ಹೇಳಿದ್ದಾರೆ. ಅಂದ್ರೆ ಈ ದೇಶದ ಬಹುಸಂಖ್ಯಾತರು ಹೇಗೆ ಪ್ರಾತಿನಿಧ್ಯಗಳಿಂದ, ಅವಕಾಶಗಳಿಂದ, ಹಕ್ಕುಗಳಿಂದ, ಅಧಿಕಾರಗಳಿಂದ ವಂಚಿತರಾಗ್ತಿದ್ದಾರೆ ಅಂತ Rahul Gandhi ಅವರು ಸರಳವಾಗಿ ತಿಳಿಸ್ಕೊಟ್ಟಿದ್ದಾರೆ. ಇದು Rahul Gandhi ಅವರ ಮಾಸ್ಟರ್ ಸ್ಟ್ರೋಕ್. ಈ ಮಾಸ್ಟರ್ ಸ್ಟ್ರೋಕ್ ಈ ದೇಶದಲ್ಲಿ ಅನ್ಯಾಯಕ್ಕೊಳಗಾಗ್ತಾ ಇರುವ ದಲಿತರು, ಹಿಂದುಳಿದ ವರ್ಗದವರು ಮತ್ತು ಅಲ್ಪಸಂಖ್ಯಾತರನ್ನ ಬಡಿದೆಬ್ಬಿಸುವಂತೆ ಮಾಡುವ ಮಾತುಗಳಾಗಿತ್ತು. ಕೇವಲ ಎರಡ್ ಮೂರು ಪರ್ಸೆಂಟ್ ಜನರು ಹಲ್ವ ತಯಾರಿಸಿ ಅದನ್ನ ಕೇವಲ ಎರಡ್ ಮೂರು ಪರ್ಸೆಂಟ್ ಜನರಿಗೆ ಹಂಚುವುದಾದ್ರೆ ಉಳಿದ ತೊಂಬತ್ತು ಪರ್ಸೆಂಟ್ ಜನರು ಏನ್ ಮಾಡಬೇಕು ಎಂಬ ಪ್ರಶ್ನೆಗಳು ಉದ್ಭವಿಸಿದೆ. ಈ ಪ್ರಶ್ನೆಗಳು ಮುಂದೆ ಪ್ರತಿಭಟನೆಗಳಾಗಿ ಮಾರ್ಪಾಡಾಗಿ ಹೋರಾಟವಾಗಿ ರೂಪುಗೊಂಡು ಒಂದು ಹೊಸ ಕ್ರಾಂತಿಗೆ ನಾಂದಿ ಹಾಡಬೇಕಾಗಿದೆ. ಅನ್ಯಾಯಕ್ಕೆ ಒಳಗಾಗ್ತಿರುವ ಜನಸಮುದಾಯಗಳಿಗೆ ನ್ಯಾಯ ಸಿಗ್ಬೇಕಾಗಿದೆ. ಅದಾಗಬೇಕಾದ್ರೆ ಶಾಸನ ಸಭೆಗಳಲ್ಲೂ ದಮನಿತ ವರ್ಗದ ಜನರಿಗೆ ಧ್ವನಿ ಬೇಕಾಗಿದೆ. ಆ ಧ್ವನಿಯಾಗಿ ಈಗ Rahul Gandhi ಕಂಡು ಬರ್ತಾ ಇದ್ದಾರೆ. ಇದು ಈ ಹೊತ್ತಿನ Prasthutha News and view. ಸುದ್ದಿಗಳ ವಸ್ತುನಿಷ್ಠ ವಿಶ್ಲೇಷಣೆಗಾಗಿ ನೋಡ್ತಾ ಇರಿ Prasthutha News.